ನನ್ನ ಮಗಳಿಗೆ ಬಿಗಿನಿಂಗಲ್ಲೇ ಹೊಟ್ಟೋಯ್ತು. ಅದರಿಂದ ಅಲ್ಲಿ ಮೈನಸ್ ಆಗಿದ್ದನ್ನು ಆ ಕಡೆದೇನು ನಮಗೆ ಆ ಟಾರ್ಚರು ಗೀರ್ಚರು.
Mirchi Kannada ದಿನಕ್ಕೊಂದು ಸರ್ಪ್ರೈಸ್, ನಮ್ಮ ವಿಡಿಯೋ ಜೊತೆ ನಿಮ್ಮ ದಿನ ತುಳಿಯುತ್ತೆ rice. Mood full and creativity ಫ್ಯಾಕ್ಸ. ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ಯಾಕ್ಸ.
ಹೀಗೆ ಒಂದು ಹೆಣ್ಣು ಬೇರೆಯವ್ರ ಮನೆಗೆ ಹೋ ಸೊಸೆಯಾಗಿ ಹೋದಾಗ ಅವಳು ಇನ್ನೊಬ್ಬರ ಮಗಳಾಗಿ ಹೋಗಿ ಮಗಳು ಸೊಸೆಯಾಗಿ ಹೋಗಿದ್ದಾಳೆ. ಅಲ್ಲಿರುವಂಥವ್ರು ಹೀಗೆ ಬೇರೆ ಮನೆಯಿಂದ ಬರುವಂತಹ ಹೆಣ್ಣನ್ನು ಹೆಂಗೆ ನೋಡ್ಕೋಬೇಕು ಸರ್?
ಅವರು ಇನ್ನೂ ಜವಾಬ್ದಾರಿಯಾಗಿ ನೋಡ್ಕೋಬೇಕು.
ಹ್ಞೂ
ಯಾಕೆಂದರೆ ಒಂದು ಹೆಣ್ಣು ಎಲ್ಲವನ್ನು ಬಿಟ್ಟು ಗಂಡನ ಮನೆಗೆ ಬಂದಿರ್ತಾಳೆ. ಆ ಇಪ್ಪತ್ತು ವರ್ಷ ಬಾಲ್ಯದಲ್ಲಿ ಏನು ಚಿಕ್ಕದಾಗಿ ನೋಡಿರ್ತಾರೆ, ಆ ಸಾಕು ಬೇಕುಗಳು, ನೋವು ನಲಿವುಗಳು, ಚಿಕ್ಕ ಮಕ್ಕಳಾಗಿದ್ದಾಗ ಜ್ವರ ಬಂದಿರುತ್ತೆ, ಕಾಯಿಲೆ ಬಂದಿರುತ್ತೆ, ಹಠಗಳು ಅದೆಲ್ಲ ನೋಡಿದಾಗ ಅಷ್ಟು ಮಾಡಿ ಒಂದು ಅಲಂಕಾರದ ಬೊಂಬೆ ಮಾಡಿ ಕಳಿಸಿರ್ತೀವಿ. ನೀವು ಆ ಅಲಂಕಾರನ ಕೀಳಬಾರ್ದು. ಅದಕ್ಕೆ ಹೇಳ್ತಾರೆ, ಈ ಹೋದ ಹೆಣ್ಣು ಕೂಡ ಆ ಮನೆಗೆ ಶೋಭೆ ತರೋ ಥರ ಇರಬೇಕು. ಆಕೆ ಅಲ್ಲೋ ಗಲಾಟೆ ಮಾಡಿಕೊಂಡು ಅವರು ಇರೋ ಒಂಥರ ಯೂನಿಟಿ ಇರೋವಂಥ ಫ್ಯಾಮಿಲಿನ ಮುರಿದಾಕ್ಬಿಡ್ಬಾರ್ದು.
ಹ್ಞೂ ಹ್ಞೂ
ಅವರು ಚೆನ್ನಾಗಿ ನೋಡ್ಕೋಬೇಕು. ಅದಕ್ಕಿಂತ ಹೆಚ್ಚಾಗಿ ಅಲ್ಲೂ ಒಂದು ಹೆಣ್ಣಿರ್ತಾಳೆ, ಅತ್ತೆ ಅತ್ತೆ ಅಂತ ಹೇಳ್ತಾಳೆ.
ಹೌದು. ಹ್ಞೂ
ಯಾವಾಗಲೂ ನೋಡ್ತೀನಿ, ಅತ್ತೆ ಸೊಸೆಗೆ ಬಂದಾಗ ಜಗಳ ಇರ್ತದೆ. ಅಲ್ಲಿ ಏನಕ್ಕೆ ಬರುತ್ತೆ ಅಂದರೆ, ಅತ್ತೆಗೆ ಅವ್ನು ನನ್ನ ಮಗ, ನನ್ನ ಮಾತು ಕೇಳಬೇಕು ಅಂತ ಅವ್ರಿಗೆ ಬಂದಿರುತ್ತೆ.
ಹ್ಞೂ
ಹೆಂಡ್ತಿ ನಾನು ಕಟ್ಕೊಂಬಂದೀನಿ, ನನ್ನ ಮಾತು ಕೇಳಬೇಕು ಅಂತಾರೆ. ಇವು ಈ ಮಧ್ಯದಲ್ಲಿ ಪಾಪ ಇವನು ಎರಡು ಕಡೆಯಿಂದನೂ ಏಟು ತಿನ್ಬೇಕಾಗುತ್ತೆ, ಈ ಕಡೆ ಅಮ್ಮನ ನೋಡೋದಾ, ಈ ಕಡೆ ಹೆಂಡ್ತಿ ನೋಡೋದ ಅಂತ. ಬಟ್ ನಮ್ಗೆ ಆ ಪರಿಸ್ಥಿತಿ ಬರಲಿಲ್ಲ, ನನಗಂತೂ ಬರಲಿಲ್ಲ. ನನ್ನ ಮಗಳಿಗೆ ಬಿಗಿನಿಂಗಲ್ಲೇ ಹೊಟ್ಟೋಯ್ತು. ಅದರಿಂದ ಅಲ್ಲಿ ಮೈನಸ್ ಆಗಿದ್ದನ್ನು ಆ ಕಡೆದೇನು ನಮಗೆ ಆ ಟಾರ್ಚರು ಗೀರ್ಚರು ಅಂತ ಆ ಥರ ಮಾತು ಪದಗಳೇ ನಾನು ಉಪಯೋಗಿಸ್ಕೋಬಾರ್ದು.
ಹ್ಞೂ ಹ್ಞೂ
ಹೆಚ್ಚಾಗಿ ನಾವೇ ನೋಡ್ಕೋತಾ ಇದ್ದೀವಿ, ಮೇಘನನ್ನು ನಾವೇ ನೋಡ್ಕೊಳ್ತಾ ಇರೋದ್ರಿಂದ ಅವ್ರ ಪಾತ್ರ ಏನಿಲ್ಲ ಅಲ್ಲಿ.
ಹ್ಞೂ <laughs> ನೀವು ಒಂದು ಮಗುವನ್ನು ಹೆತ್ತರಿ, ಇವಾಗ ನಿಮ್ಮ ಮಗುನೇ ಒಂದು ಮಗುವನ್ನು ಹೆತ್ತಿದ್ರು ಕೂಡ ಎಲ್ಲರೂ ಒಟ್ಟಿಗೆ ನಿಮ್ಮ ಒಟ್ಟಿಗೆ.
ಹೌದೌದು, ನಾವು we are very very careful about my daughter, because ಯಾವತ್ತೂ ಯಾವತ್ತೂ ಅವಳ ಶ್ರೇಯೋಭಿವೃದ್ಧಿನ ನಾವೇ ನೋಡ್ಕೋಬೇಕು ಅವಳಿಗೆ. ಯಾಕೆಂದರೆ ಎಷ್ಟು ವರ್ಷ ಇರ್ತೋ ಅದನ್ನು ಬೇರೆ ವಿಷಯ. ಬಟ್ ನಾನು ಹೇಳೋದು, ಒಂದು ಸ್ಟ್ರಾಂಗ್ ವುಮನ್ನ ಮಾಡಿಬಿಟ್ಟು ಹೊಟ್ಟೋಗ್ಬಿಡ್ತೀವಿ ಅವಳನ್ನ.
ಹ್ಞೂ
ಯಾರ ಮೇಲೂ ಡಿಪೆಂಡ್ ಆಗಬಾರ್ದು, ಯಾರೂ ಇಲ್ಲ, ನೀನು ಒಂಟಿನೇ, ಗೊತ್ತಾಯಿತು, ಒಂಟಿ ಸಲ್ಗಾನೆ ನೀನು.
ಹ್ಞೂ
ಬಟ್ ಆ ಒಂಟಿನಲ್ಲೂ ಕೂಡ ಒಂದು ಗ ಸ್ಟ್ರೆಂತ್ ಬಂದ್ಬಿಡಬೇಕು.
ಹ್ಞೂ
ನಾನು ಇದನ್ನು ಬರೀ ಮದುವೆ ಆದ ಹೆಣ್ಮಕ್ಳಿಗೆ ಮಾತ್ರ ಅಂತ ಹೇಳಲ್ಲ, ಇದೊಂದು ಘಟನೆ ಅಷ್ಟೇ.
ಹ್ಞೂ ಹ್ಞೂ
But there are lot of unmarried women ಇದ್ದಾರೆ, ಅದ್ರಲ್ಲಿ ತುಂಬ ಸ್ಟ್ರಾಂಗ್ ಆಗಿದ್ದಾರೆ. ಈಗ ಹೆಣ್ಣು ಯಾಕೆ ನೀವು ಹೆಣ್ಣು ಅಂದ ತಕ್ಷಣ ಏನು ಅಯ್ಯೋ ಒಂಥರ ಎಲ್ಲ ದುರ್ಬಲರು ಅಂತ ಹೇಳಬಾರ್ದು.
ಹ್ಞೂ ಹ್ಞೂ ಹ್ಞೂ
ಟುಡೇ ನೀವು ಹೆಣ್ಣು ಪ್ರೆಸಿಡೆಂಟ್ ಇವತ್ತು ನಮ್ಮಲ್ಲಿ, she is a president in India, Murmu.
ಹೌದು.
ಅದೇ ಥರ ನಾವು ಇವ್ರು ನೋಡಿದ್ದೀವಿ, ಜಯಲಲಿತಾ ನೋಡಿದ್ದೀವಿ ಅಲ್ವಾ?
ಹ್ಞೂ ಹೌದು, ಹಲವಾರು ಸಾಧಕರು ಸರ್.
ಅಂತ. ಆಮೇಲೆ ಇದರಲ್ಲಿ ಟೆನ್ನಿಸ್ ತೊಗೊಳ್ಳಿ, ಕ್ರಿಕೆಟ್ ತೊಗೊಳ್ಳಿ, ಇವತ್ತು ಗೇಮ್ಸ್ ತೊಗೊಳ್ಳಿ, ಸ್ಪೋರ್ಟ್ಸ್ ತೊಗೊಳ್ಳಿ ಅಲ್ವಾ?
ಹ್ಞೂ ಹೌದು ಹೌದು. ಬೆಂಗಳೂರು ಕಪ್ ಗೆಲ್ಸಿದ್ದೆ ಹುಡುಗಿರ್ ತಂಡ.
ಇಲ್ಲಲ್ಲ, ಅದಕ್ಕೆ ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅಂತ ಹೇಳೋದು. ಯಾಕೆ ಅಂದರೆ ಅಷ್ಟು ಧೈರ್ಯ ಅವ್ರು ಕೊಟ್ಬಿಡ್ಬೇಕು ನಾವು, ಅವ್ರು ಅದು ಮಾಡ್ತಾರೆ ಅದನ್ನು.
ಹ್ಞೂ ಹ್ಞೂ
ಇವತ್ತು ನಿಮ್ಮ ಮೆಟ್ರೋನ ಓಡಿಸ್ತಾ ಇದ್ದಾರೆ ಅವರು ಅಲ್ವಾ?
ಹ್ಞೂ
ಪೊಲೀಸ್ ಸ್ಟೇಷನ್ ಪೊಲೀಸ್ ಕೆಲಸಗಳು ಮಾಡ್ತಾಯಿದ್ದಾರೆ. ನೀವೇನು ಹೇಳಿ ಎಲ್ಲ ನೋಡಿದ್ರು ಅವ್ರು ಇದ್ದಾರೆ, ಪೆಟ್ರೋಲ್ ಬಂಕಲ್ಲಿ ಎಲ್ಲ ಕ್ಷೇತ್ರದಲ್ಲಿ.
ಎಲ್ಲ ಎಲ್ಲ ಕ್ಷೇತ್ರದಲ್ಲೂ ಇದ್ದಾರೆ.
ಏನಂದರೆ ನನಗೆ ಅದಿಲ್ವಲ್ಲ, ಎಷ್ಟೋ ಜನಕ್ಕೆ ನಾನು ನೋಡ್ತೀನಿ, ಅಂಗವಿಕಲರು ನೋಡಿದಾಗ ಅವರೆಲ್ಲ ಏನೋ ಪೇಂಟಿಂಗ್ ಮಾಡ್ತಾರೆ, ಸ್ವಿಮ್ಮಿಂಗ್ ಮಾಡ್ತಾರೆ, ಇನ್ನೇನೋ ಕೆಲಸಗಳು ಮಾಡ್ತಾಯಿರ್ತಾರೆ. ನಮಗೆಲ್ಲ ನೆಟ್ಟು ಕೊಟ್ಟು ನಾವು ಸುಮ್ಮನೆ ಸೊಟ್ಟೆ ಆಗಿದ್ದರೆ ಅದಕ್ಕೆಲ್ಲ ಒಂದು ಘಟನೆ ಆಯಿತು, ಮುಗೀತದು, ಮುಂದೆ ಹೋಗ್ತಾನೆ ಇರಬೇಕು.
ತಪ್ಪು. ಹ್ಞೂ
Life is to go on, it will never stop. Mera Naam ಜೋಕರಲ್ಲಿ ಅವನು ಹೇಳ್ತಾನೆ, ಹೇಗೆ ಮುಂದೆ ಹೋಗ್ತಾನೆ ಇರಬೇಕು.
ಹ್ಞೂ ಹ್ಞೂ.
Yo, this is Mirchi Kannada signing out strong, bringing you the best all day long. From movies to music and all the latest news. Stay tuned, hit subscribe, you got nothing to lose.